ಉಪ್ಪಿಕ್ಕಿದವರನ್ನು ಮುಪ್ಪಿನ ತನಕ ನೆನೆ ಎಂಬ ಗಾದೆ ಮಾತು ಕನ್ನಡ ಸಂಸ್ಕೃತಿಯಲ್ಲಿ ಕೃತಜ್ಞತೆಯ ಮಹತ್ವವನ್ನು ಸಾರುತ್ತದೆ. ಇದರ ವಿಸ್ತರಣೆ ಹೀಗಿದೆ. ಉಪ್ಪಿಕ್ಕಿದವರು. ಇಲ್ಲಿ ಉಪ್ಪು ಎಂಬುದು ಕೇವಲ ರುಚಿಯಲ್ಲ, ಅದು ಜೀವನದ ಸಂಕೇತ. ಉಪ್ಪಿಕ್ಕಿದವರು ಎಂದರೆ ನಮಗೆ ಸಹಾಯ ಮಾಡಿದವರು, ನಮ್ಮ ಕಷ್ಟಕಾಲದಲ್ಲಿ ಜೊತೆಗಿದ್ದವರು, ನಮ್ಮ ಏಳಿಗೆಗೆ ಕಾರಣರಾದವರು. ಅವರು ನಮ್ಮ ಗುರುಗಳಾಗಿರಬಹುದು, ಸ್ನೇಹಿತರಾಗಿರಬಹುದು, ಸಂಬಂಧಿಕರಾಗಿರಬಹುದು ಅಥವಾ ಅಪರಿಚಿತರಾಗಿರಬಹುದು. ಮುಪ್ಪಿನ ತನಕ ನೆನೆ. ಇದರರ್ಥ ಅವರು ಮಾಡಿದ ಸಹಾಯವನ್ನು ಜೀವನದುದ್ದಕ್ಕೂ ಮರೆಯಬಾರದು. ಅವರನ್ನು ಕೃತಜ್ಞತೆಯಿಂದ ನೆನೆಯಬೇಕು, ಅವರಿಗೆ ಗೌರವ ಕೊಡಬೇಕು. ಅವಶ್ಯಕತೆ ಬಿದ್ದಾಗ ನಾವು ಕೂಡ ಅವರಿಗೆ ಸಹಾಯ ಮಾಡಬೇಕು. ಗಾದೆಯ ಮಹತ್ವ. ಈ ಗಾದೆ ಕೇವಲ ಉಪದೇಶವಲ್ಲ, ಅದು ಜೀವನದ ಸತ್ಯ. ಕೃತಜ್ಞತೆ ಎಂಬುದು ಮನುಷ್ಯ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. ನಾವು ಇತರರಿಗೆ ಸಹಾಯ ಮಾಡಿದರೆ ನಮಗೆ ಕೂಡ ಸಹಾಯ ಸಿಗುತ್ತದೆ. ಕೃತಜ್ಞತೆಯಿಂದ ಬದುಕಿದರೆ ಜೀವನದಲ್ಲಿ ನೆಮ್ಮದಿ ಮತ್ತು ಸಂತೋಷ ಸಿಗುತ್ತದೆ. ಇಂದಿನ ದಿನಗಳಲ್ಲಿ ಈ ಗಾದೆಯ ಮಹತ್ವ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಜನರು ಸ್ವಾರ್ಥಿಗಳಾಗುತ್ತಿದ್ದಾರೆ. ಆದರೆ ಕೃತಜ್ಞತೆಯ ಗುಣವನ್ನು ಮರೆಯಬಾರದು. ನಮಗೆ ಸಹಾಯ ಮಾಡಿದವರನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು ಮತ್ತು ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಇದು ನಮ್ಮ ಸಂಸ್ಕೃತಿಯಲ್ಲಿರುವ ಅತ್ಯುತ್ತಮ ಗುಣವಾಗಿದೆ.